ಬಂದಿದೆಯಾ?
ಇವನ್ ಪಾರ್ಟಿ, ಇವನ ಹೆಸರು ನನ್ನ ಕೆಲಸ.
ನಮ್ದೇನಿಲ್ಲ, ಎಲ್ಲ ಭರತ್ ಅವ್ರದ್ದು.
ಬೈ ಒನ್ ಗೆಟ್ ಒನ್.
ನೋಡಿ
ನೋಡಿ ಯಾರೆಲ್ಲ ಬಂದಿದ್ದಾರಂತ. ಸಿ ಕಹಿ ಚಂದ್ರು ಬಂದಿದ್ದಾರೆ.
ಸ್ವಾಮೀಜಿ ಬಂದಿದ್ದಾರೆ.
ಆಹಾರ ಆಹಾರ ಹೇಗಿದೆ, ರುಚಿ ಅನ್ನೋದೆಲ್ಲ ಹೆಂಗೆ ಹೇಳ್ತಾರಲ್ಲ, ಅವ್ರು ಸಿ ಕಹಿ ಚಂದ್ರು ಬಂದು ಭೇಟಿ ನೀಡಿದ್ದಾರೆ. ಸ್ವಾಮೀಜಿ ಬಂದಿದ್ದಾರೆ, ಸುಮಾರು ಗಣ್ಯರು ಬಂದಿದ್ದಾರೆ. ನೋಡಿ, ಇದರಲ್ಲಿ ಆಲ್ ಟೈಮ್ ಸ್ನ್ಯಾಕ್ಸ್ ಇಲ್ಲ, ಸ್ನ್ಯಾಕ್ಸ್ ಬರಲ್ಲ, ಇದು ಆಫರಿಗೆ ಸ್ನ್ಯಾಕ್ಸ್ ಬರಲ್ಲ.
ಇದಿಲ್ಲ ಅದು
ಮತ್ತು ಬಾಕಿ ಬಾಕಿ ಎಲ್ಲ ಇದೆ. ಈ ಕಡೆ ಇದು ಜ್ಯೂಸಿದ ಐಟಮ್ಸ್ ಬರಲ್ಲ. ಹ್ಞೂ ಇದು ಕಾಂಬೋ ನೋಡಿ, India sweet house budget friendly ಆಗಿದೆ. ನಾವು ತಗೊಂಡಿದ್ದು
ಇನ್ನೂ ಬರ ಆಗಿಲ್ಲ ಆ ಕಡೆ.
ನಾವು ತಗೊಂಡಿದ್ದು ಇದು ನಾವು ತಗೊಂಡಿದ್ದು ಇದರಲ್ಲಿ ಮುಂಬೈ ಚಾಟ್ಸಲ್ಲಿ. ಇದು ಇದು ಧಬೇಲಿ, ಇದು ಧಬೇಲಿ ನೋಡಿ.
ದಬೇಲಿ, ಇದು ಕಚೋರಿ, ಎರಡು buy one get one.
ಇದು ಇದಕ್ಕೆ buy one get One. ಇವನು ಅವನು ಕಚೋರಿ ತೊಗೊಂಡಿದ್ದಾನೆ, ಇದಕ್ಕೆ ಬೈ ಒನ್ ಇಲ್ಲ.
ನಮ್ಮ ಕಣ್ಮುಂದೆನೇ ತುಂಬ ಚೆನ್ನಾಗಿ ಹೈಜೀನ್ ಆಗಿ ಕ್ಲೀನ್ ಮಾಡಿದ್ದಾರೆ.
ಸ್ಟಾರ್ಟಪ್ಸ್ ಇದೆ.
ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.